ನಮ್ಮ ದೇವರು ಯಾವ್ಯಾವ ಭಾಗದಲ್ಲಿ ಯಾವ್ಯಾವ ಧಾನ್ಯಗಳನ್ನು ಕೊಟ್ಟಿದ್ದಾನಲ್ಲ, ಆಯಾ ಭಾಗದ ಜನರು ಆ ಧಾನ್ಯಗಳನ್ನು ಬಳಸಬೇಕು. ನಾನು ಹೇಳಿದ ನಾನು ನೂರ ಇಪ್ಪತ್ತೇಳು eco climatic agro climatic zones ನಮ್ಮ ದೇಶದಲ್ಲಿ ಇವೆ. ಆಯಾ ಭಾಗದ ಜನರಿಗೆ ಯಾವ ಭಾಗದಲ್ಲಿ ಅವು ಬೆಳೀತಾವೆ ಚೆನ್ನಾಗಿ, ಆ ಭಾಗದಲ್ಲಿ ಅದು ಒಳ್ಳೆಯದು. ನಮ್ಮಲ್ಲಿ ಅನ್ನ ಪರಿಘ ಅಂತಿತ್ತು ಒಂದು, ನಮ್ಮ ಅನ್ನಕ್ಕಾಗಿ ಅಲ್ಲಿವರೆಗೆ ಹೋಗ್ಬೇಕು, ಆದ್ರೆ ಆ ಕಡೆ ಹೋಗಬಾರ್ದು ಅಂತ. ಹಾಗೆ ಯಾವ ಪ್ರದೇಶದಲ್ಲಿ ಏನು ಬೆಳೆಯುತ್ತೆ, ಪಾರಂಪರಿಕವಾಗಿ ಬೆಳೀತಾ ಬಂದಿದೆಯಲ್ಲ, ಈ ರೇಷನ್ ಅಂಗಡಿನ ಬಂದ ನಂತರ ನಮ್ಮಲ್ಲಿ ರೋಗಗಳು ಹೆಚ್ಚಾದವು.
ಹಾಗಾದರೆ ದೂರ ಪ್ರದೇಶದಲ್ಲಿ ಬೆಳೆದಂಥ ಬೆಳೆಗಳು ಮನುಷ್ಯನ ಆರೋಗ್ಯಕ್ಕೆ ಹಿತಕಾರಿ ಅಲ್ವಾ?
ಹಿತಕಾರಿ ಅದು ಆಯಾ ಭಾಗದಲ್ಲಿ ಬೆಳೆಯುವಂಥ ಅನ್ನ. ನಮ್ಮಲ್ಲಿ ಆಯುರ್ವೇದದಲ್ಲಿ ಒಂದು ಪದ್ಧತಿ ಇತ್ತು, ಯಾವುದನ್ನು ಯಾವ ಪ್ರಮಾಣದಲ್ಲಿ ಕೊಡಬೇಕು ಅಂತ ಕೇಳಿದಾಗ ವೈದ್ಯ ಮೊದಲು ಕೇಳ್ತಿದ್ದ ನಿಮ್ಮ ಗೋತ್ರ ಏನು ಅಂತ. ಅದರ ಮೇಲೆ ಈತ ಯಾವ ಕೆಲಸ ಮಾಡ್ತಾನೆ ಅಂತ ತಿಳ್ಕೊಂಡು ಇವನಿಗೆ ಎಷ್ಟು ಮಾತ್ರೆಯಲ್ಲಿ, ಆಮೇಲೆ ಯಾವ ಪ್ರದೇಶದವನು ನೀನು ಅಂತ ಕೇಳ್ತಿದ್ದ. ಈ ಪ್ರದೇಶದವನಲ್ಲಿ ಪ್ರತಿಕಾರ ಶಕ್ತಿ ಇಷ್ಟಿದೆ, ಈ ಪ್ರದೇಶದವನಲ್ಲಿ ಇಷ್ಟಿದೆ ಅನ್ನೋ ಜ್ಞಾನ ಅವ್ರಿಗಿರ್ತಿತ್ತು. ಹಾಗಾಗಿ ನಾವು ಯಾವ ಪ್ರದೇಶದಲ್ಲಿ ಇರ್ತೀವಲ್ಲ ಆ ಪ್ರದೇಶದ ಆಹಾರ ನಮಗೆ ಒಳ್ಳೆಯದು. ಬೇರೆ ಪ್ರದೇಶದ ಬರ್ತಿತ್ತು ಅಂದರೆ ಅನಿವಾರ್ಯ, ಅದಕ್ಕೆ ನಾವೇನು ಮಾಡಲಿಕ್ಕಾಗುತ್ತೆ?
ಅಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದನ್ನುವಂಥ ವಿಶ್ಲೇಷ.
ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಲ್ವೇ ಅಲ್ಲ. ನಮ್ಮ ಪ್ರದೇಶದ ಆಹಾರ ಪಾರಂಪರಿಕವಾಗಿ ಏನಿದೆ ಅದಕ್ಕಿಂತಲೂ ಒಳ್ಳೆಯ ಆಹಾರ ಮತ್ತೊಂದು ಯಾವುದೂ ಇಲ್ಲ. ನಮಗೆ ಬದುಕ್ತೀವಿ ಅಷ್ಟೇ.